Hey guys, welcome back to my channel. ನನ್ನ ಹೆಸರು ನಂದಿನಿ ಪ್ರಮೋದ್. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಸೊ ಇವತ್ತು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಇವತ್ತು ನನ್ನ ಹತ್ರ ಇರೋ ಸಿಂಪಲ್ ಆಗಿರೋ ಗೋಲ್ಡ್ ಇಯರಿಂಗ್ ತೋರಿಸ್ತೀನಿ. ಸೊ ಇದು ತುಂಬಾನೇ ಸಿಂಪಲ್ ಗೈಸ್. ನನ್ನ ಹತ್ರ ಟ್ರೆಂಡಿ ಆಗಿರ್ಬೋದು ಅಥವಾ ಫ್ಯಾನ್ಸಿ ಫ್ಯಾನ್ಸಿ ಆಗಿರೋದು ಏನೂ ಇಲ್ಲ. So complete normal. So ಅಷ್ಟೋ ಇಷ್ಟೋ ಸ್ವಲ್ಪ ಕಾರ್ಡ್ಸು ಕೂರಿಸಿ ಅವಾಗ ಇವಾಗ ತಗೊಂಡಿರೋ ಇಯರಿಂಗ್ಸ್ ಅಷ್ಟೇ. ಸೊ ಮೊದಲಿಗೆ ನಾನು ನಮ್ಮಮ್ಮ ಮಾಡಿಸಿರೋ ಇಯರಿಂಗ್ಸ್ನ ನಿಮಗೆ ತೋರಿಸ್ತೀನಿ. ಇದು ಮದುವೆ ಟೈಮಲ್ಲಿ ಕೊಟ್ಟಿದ್ರು. ಆ್ಯಂಡ್ ಇದು ಸೆಟ್ಟು ಲಾಂಗ್ ಚೈನು, ನೆಕ್ಲೆಸ್ಸು ಮತ್ತು ಲಾಂಗ್ ಚೈನ್ಗೆ ಈ ಒಂದು ಸೆಟ್ ಮಾಡಿಸಿದ್ರು. ಸೊ ಕಾಣಿಸ್ತಿದೆಯಲ್ವಾ? ಸೊ ಇದು ಓಲ್ಡ್ ಫ್ಯಾಷನ್ ಅನ್ಕೋತೀನಿ, because ಅವಾಗ ತುಂಬ ಅಂದರೆ ಏಳು ವರ್ಷದ ಹಿಂದೆ ತುಂಬ ಈ ಒಂದು ಟ್ರೆಂಡ್ ಇತ್ತಂತೆ. ಸೊ ನಾನು ನೆನಪಿರೋದಂಗೆ ಒಡವೆ ಮಾಡ್ಸಕ್ ಹೋದಾಗ ಹೇಳಿದ್ರು. ಸೊ ಇದು ಏಳು ಎಂಟು ವರ್ಷ ಆಗಿತ್ತು ಅನ್ಕೊಳ್ಳಿ ಗೈಸ್. ಸೊ ನೋಡಿ ಕಾಣಿಸ್ತಿದೆಯಲ್ಲ. ಸೊ ಸಿಂಪಲ್, ಇದು ಸೆವೆನ್ ಏಯ್ಟ್ ಗ್ರಾಮ್ಸ್ ಏನೋ ಇದೆ. ಸೊ ನೋಡಿ, ಇದು ಮದ್ವೆ ಟೈಮಲ್ಲಿ ನಮ್ಮಮ್ಮ ಸೆಟ್ ಕೊಟ್ಟಿದ್ದಾರೆ. ಸೊ ನಿಮ್ಮ ಬೀಡ್ಸ್ ಏನ್ ನೋಡ್ತಾ ಇದ್ದೀರಲ್ವ, ಆ ಸೇಮ್ ಅದೇ ತರ ನೆಕ್ಲೆಸ್ಗೂ ಕೂಡ ಚಿಕ್ಕ ಚಿಕ್ಕ ಬೀಡ್ಸ್ ಇದೆ. ಲಾಂಗ್ ಚೈನ್ ಕೂಡ ಸೇಮ್ ಅದೇ ತರ ಬೀಡ್ಸ್ ಇರೋದು. ಸೊ ಇದು ನಾನು ಫಸ್ಟೇ ತಗೊಂಡಿದ್ದೆ, ಅಮ್ಮ ತಗೊಟ್ಟಿತ್ತು. ಆ್ಯಂಡ್ ಇದೊಂದು ತಗೊಂಡೆ. ಸೊ ಇದು ಏಳು ಗ್ರಾಮ್ ಇದೆ ಗೈಸ್. ಸೊ ನೋಡ್ತಾ ಇದ್ದೀರಾ. ಸೊ ಏಳು ವರ್ಷ ಆಗಿತ್ತು. ಸೊ ಅವಾಗ ನಿಮಗೆ ಗೊತ್ತು ಏನು ಅಷ್ಟೊಂದು ಟ್ರೆಂಡಿ ಇತ್ತು. ಬಟ್ ನಮ್ ಕಡೆ ಏನು ಗೊತ್ತಾ, ಇವಾಗ ಆಂಟಿಕ್ ಪೀಸ್ ಎಲ್ಲ ತಗೊಂಡ್ರೆ ಅವರು ಇದೇನಿದು ಆರ್ಟಿಫಿಷಿಯಲ್ ಇದ್ದಂಗೈತೆ, ಇದೇನ್ ಚೆನ್ನಾಗಿಲ್ಲ, ಇದು ಆರ್ಟಿಫಿಷಿಯಲ್ ಅನ್ನೋರು. ಅವ್ರಿಗೇನಿದ್ರು ಲೈಕ್ ಪ್ಯೂರ್ ಗೋಲ್ಡ್ ತರ ಇರ್ಬೇಕು. ಸೊ ಬೀಡ್ಸ್ ಇದ್ರೆ ಓಕೆ, ಸ್ಟೋನ್ಸ್ ಎಲ್ಲ ಯಾರು ಇಷ್ಟಪಡ್ತಾ ಇರ್ಲಿಲ್ಲ. ಅಂಡ್ ಇದಾದ್ಮೇಲೆ ನಮ್ಮ ಯಜಮಾನ್ರು ಮದ್ವೆ ಮಾತುಕತೆ ಟೈಮಲ್ಲಿ ಅವ್ರು ನಮ್ಗೆ ಓಲೆ ಕೊಡ್ತೀನಿ ಮತ್ತೆ ಮಾಂಗಲ್ಯ ಚೈನ್ ಮಾಡಿಸ್ತೀನಿ ಅಂತ ಹೇಳಿದ್ರು. ಆ ಟೈಮಲ್ಲಿ ಅವರು ಕೂಡ ಸೇಮ್, ನಾನೇನ್ ಅನ್ಕೊಂಡೆ ನಾನು ಬೇರೆ ಡಿಸೈನ್ ಮಾಡಿಸ್ಕೋಬೇಕಾಗಿತ್ತೇನೋ, ಬಟ್ ಸೇಮ್ ಮೆರೂನ್ ಕಲರ್ ಸ್ಟೋನೇ ಮಾಡಿಸ್ಕೊಬಿಟ್ಟೆ. ಮೇ ಬಿ ಎರಡು ಒಂದೇ ತರ ಆಯ್ತೇನೋ ಅನ್ಸುತ್ತೆ. ಇದು ಹನ್ನೆರಡು ಗ್ರ ಹನ್ನೊಂದು ಮುಕ್ಕಾಲು ಗ್ರಾಮ್ ಏನೋ ಇದೆ ಅಂತ ಹೇಳಿದ್ರು, ಹನ್ನೊಂದು ಗ್ರಾಮ್ ಏನೋ ಗೊತ್ತಿಲ್ಲ ಅವ್ರು ಹೇಳಿದೆ. ಸೊ ನೋಡ್ತಾ ಇದ್ದೀರಲ್ಲ, ಜುಮ್ಕಿ ಟೈಪ್ ಇದು. ಸೊ ಇದು ಕೂಡ ಮೆರೂನ್ ಕಲರ್ ಬೀಡ್ಸೆ ನೋಡಿ, ಚೆನ್ನಾಗಿದೆಯಲ್ಲ. ಸೊ ಯಾ, ಇದೊಂದು ಕೂಡ, ಇದು ಹತ್ತು ಗ್ರಾಮ್ ಇದೆ, ಹತ್ತು ಮುಕ್ ಹನ್ನೊಂದು ಗ್ರಾಮ್ ಇದೆ ಇದು. ಸೊ ಸೊ ಇದು ನಮ್ಮ ಯಜ ಕೆಳಗಡೆ ಇದೆಲ್ಲ ಗೋಲ್ಡ್ ಬೀಡ್ಸೆ. ಸೊ ಇಲ್ಲಿ ಮೇಲೆ ಒಂದು ಚಿಕ್ಕ ಚಿಕ್ಕದಾಗಿ ಸೊ ಡಿಸೈನ್ ಇರ್ಲಿ ಅಂದ್ಬಿಟ್ಟು ಮಾಡ್ಸಕ್ಕಾಗಿದ್ದು. ಸೊ ನಾನೇ ಇದು ಒಪ್ಪಿ ಮಾಡಿಸ್ಕೊಂಡಿರೋ ಡಿಸೈನ್. ಇದು ಹತ್ತು ಗ್ರಾಮ್ ಇದೆ. ಅಂಡ್ ನೋಡ್ತಾ ಇದ್ದೀರಲ್ಲ, ಜುಮ್ಕ ಟೈಪ್ ಚಿಕ್ಕ ಚಿಕ್ಕ ಚಿಕ್ಕ.
ಸೊ ಇದಾದ್ಮೇಲೆ ನನಗೆ ಫಸ್ಟು ವೆಡ್ಡಿಂಗ್ ಆನಿವರ್ಸರಿಗೆ, ಫಸ್ಟ್ ಅಲ್ಲ ಸೆಕೆಂಡ್ ವೆಡ್ಡಿಂಗ್ ಆನಿವರ್ಸರಿಗೆ ತಗೊಟ್ಟಿದ್ದು ಗೈಸ್. ಅಂದ್ರೆ ಇದು ಕೊಂಡಿ ಮುರಿದೋಗಿತ್ತು, ಅದು ಮತ್ತೆ ಹಾಕ್ಸ್ಕೊಂಡಿದ್ದೆ. ಆ್ಯಂಡ್ ಇದು ತುಂಬ ಚೆನ್ನಾಗಿದೆ. ಇದು ನಾಲ್ಕು ಗ್ರಾಮ್ ಏನೋ ಇದೆ. ಸೊ ನೋಡಿ, ಇದು ಸೆಕೆಂಡ್ ವೆಡ್ಡಿಂಗ್ ಆನಿವರ್ಸರಿಗೆ ನನ್ನ ಹಸ್ಬೆಂಡ್ ಕೊಡಿಸಿದ್ದು. ಸೊ ಇದು ನಾಲ್ಕು ಗ್ರಾಮ್ ಇದೆ. ಆ್ಯಂಡ್ ಕೆಳಗಡೆ ಚಿಕ್ಕ ಬೀಡ್ಸ್ ಇದೆ. ನನ್ನ ಹಸ್ಬೆಂಡ್ ಕೂಡ ಅಷ್ಟೇ, ಲೈಕ್ ಈ ಥರ ಪ್ಯೂರ್ ಗೋಲ್ಡ್ ಇರಬೇಕು. ಸೊ ಅವ್ರಿಗೂ ಕೂಡ ಲೈಕ್ ಬೀಡ್ಸ್ ಆಗಿರ್ಬೋದು ಅಥವಾ ಏನು ಎಕ್ಸ್ಟ್ರಾ ಡಿಸೈನ್ ಪರ್ಲ್ ಆಗಿರ್ಬೋದು, ಈ ಥರ ಎಲ್ಲ ಹಾಕಿದ್ರೆ ಅವ್ರಿಗೆ ಇಷ್ಟ ಆಗೋದಿಲ್ಲ. ಏನಂತಂದ್ರೆ ಇನ್ ಕೇಸ್ ನಾಳೆ ಬಿಟ್ಟು ಮಾ ಇನ್ ಕೇಸ್ ನಾಳೆ ಏನಾದ್ರು ಲೈಕ್ ಈ ಥರ ಮಾರ್ಬೇಕು ಅಂತ ಏನಾದ್ರು ಬಂದ್ರೆ ಅವರು ಆ ಬೀಡ್ಸ್ ಎಲ್ಲ ಲೆಕ್ಕಕ್ಕೆ ಹಾಕೊಳ್ಳೋದಿಲ್ಲ, ತೆಗೆದು ಎಷ್ಟು ಚಿನ್ನ ಇದೆಯೋ ಅಷ್ಟು ಮಾತ್ರ ಅವ್ರು ಹಾಕೋತಾ ಹಾಕೋತಾರಂತೆ. ಹಾಗಾಗಿ ಅವ್ರಿಗೂ ಕೂಡ ಅಷ್ಟೇ, ಏನು ಅಷ್ಟೊಂದು ಸ್ಟೋನ್ಸ್ ಜಾಸ್ತಿ ಇರೋದು, ಬೀಡ್ಸ್ ಜಾಸ್ತಿ ಇರೋದು ಇಷ್ಟ ಆಗಲ್ಲ. ಸೊ ಇದೊಂದು ವೆಡ್ಡಿಂಗ್ ಆನಿವರ್ಸರಿಗೆ ನನಗೆ ಕೊಡಿಸಿದ್ದು. ಆ್ಯಂಡ್ ಆಮೇಲೆ ಅದಾದ್ಮೇಲೆ ಮಮ್ಮಿ ನನಗೆ ಡೈಲಿ ವೇರ್ಗಿರ್ಲಿ ಅಂದ್ಬಿಟ್ಟು ಇದೊಂದು ಜೊತೆ ಕೊಟ್ಟಿದ್ರು ಮದುವೆ ಟೈಮಲ್ಲಿ. ಸೊ ಚೆನ್ನಾಗಿದೆಯಲ್ಲ, ಸಿಂಪಲಾಗಿ ಚೆನ್ನಾಗಿದೆ. ಇದು ಮೂರು ಗ್ರಾಮು ಮೂರುವರೆ ಗ್ರಾಮ್ ಇದೆ. ಸೊ ನೋಡ್ತಾ ಇದ್ದೀರಾ, ಇದು ಸ್ಟೋನು ಬ್ಲ್ಯಾಕ್ ಸ್ಟೋನ್ ಇದೆ. ಸೊ ಡೈ ಡೈಲಿ ವೇರ್ಗೆ ಹಾಕು ಅಂದ್ಬಿಟ್ಟು ಇದೊಂದು ಕೊಟ್ಟಿದ್ರು. ನಮ್ಮಮ್ಮ ನನಗೆ ಒಂದು ಜೊತೆ ಮಾಡಿಸಿದ್ದಾರೆ, ಇದೊಂದು ಜೊತೆ ಮಾಡಿಸಿದ್ದಾರೆ. ಸೊ ನೋಡ್ತಾ ಇದ್ದೀರಲ್ಲ, ಸೊ ಡೈಲಿ ವೇರ್ಗೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಇದು. ಆ್ಯಂಡ್ ಇದಾದ್ಮೇಲೆ ಗೈಸ್, ನೀವು ನೋಡ್ದಂಗೆ ರೀಸೆಂಟಾಗಿ ತಗೊಂಡಿದ್ದೆ ನಾನು. ಸೊ ಇದೇ ತೋರಿಸ್ಬಿಡ್ತೀನಿ. ನನ್ನ ವೆಡ್ಡಿಂಗ್ ಆನಿವರ್ಸರಿ ಆಲ್ರೆಡಿ ತೋರಿಸಿದ್ದೀನಿ, ಬಟ್ ಕ್ಲೀನಾಗಿ ತೋರಿಸ್ತೀನಿ ನಾನು ನಿಮಗೆ. ಇದು ಏಳುವರೆ ಗ್ರಾಮ್ ಏನೋ ಇದೆ ಅಂತ ಹೇಳಿದ್ರು. ಸೊ ಇದು ಲಕ್ಷ್ಮಿ ಓಲೆ ನೋಡಿ. ನನ್ಗೆ ಈ ತರ ಜಾಸ್ತಿ ಜುಮ್ಕ ಟೈಪ್ಗಿಂತ ಈ ತರ ನನ್ಗೆ ಸ್ಟಡ್ ಟೈಪ್ ತುಂಬಾನೇ ಇಷ್ಟ ಆಗುತ್ತೆ ಗೈಸ್. ಸೊ ನಾನು ಅದಕ್ಕೋಸ್ಕರ ಈ ತರ ಸ್ಟಡ್ ಟೈಪ್ ತಗೊಂಡೆ ನೋಡಿ, ಚೆನ್ನಾಗಿ ಕಾಣಿಸುತ್ತಲ್ಲ. ಸೊ ಈ ತರ ಸ್ಟಡ್ ಟೈಪ್ ನನ್ಗೆ ಇಷ್ಟ ಅಂದ್ಬಿಟ್ಟು ತಗೊಂಡಿದ್ದು. ಆ್ಯಂಡ್ ಇದು ತಗೊಳ್ಳೋದಕ್ಕೆ ನಿಜವಾಗ್ಲೂ ನಮ್ಮಂತ ಮಿಡಿಲ್ ಕ್ಲಾಸ್ ಅವ್ರಿಗೆ ಸಡನ್ ಆಗಿ ತಗೋ ಮೂರ್ ಲಕ್ಷ ಎತ್ಕೊಂಡೋಗಿ ಒಡವೆ ತಗೊಳ್ರಿ ಹಂಗೆ ಆಗದಿರೋ ಕೆಲಸ. ಇದಕ್ಕೆ ನಾವು ಒಂದೂವರೆ ವರ್ಷ ಸ್ಕೀಮ್ ಹಾಕಿ ಆಮೇಲೆ ತಗೊಂಡಿದ್ದು ಗೈಸ್. ಸೊ ನಿಜವಾಗ್ಲೂ ಹೇಳ್ತೀನಿ, ನಾವು middle class, upper middle class ಅಲ್ಲ, ಲೋವರ್ ಮಿಡಲ್ ಕ್ಲಾಸ್ ಅಲ್ಲ, ಮಧ್ಯದಲ್ಲಿ ಇದ್ದೀರಿ. ಮೂರಕ್ಕೆ ಇಳಿಯಂಗಿಲ್ಲ, ಆರಕ್ಕೆ ಏರಂಗ ಏರಂಗಿಲ್ಲ, ಆ ಥರ ಆಗೋಗಿದೆ ಪರಿಸ್ಥಿತಿ. ಸೊ ಇರೋದೇ ಏನೋ ಸ್ವಲ್ಪ ಅಷ್ಟೋ ಎಷ್ಟೋ ಏನೋ ಒಂದು ಕೂಡಿ ಹಾಕಿ ತಗೋಬೇಕು. ಇದು ಬಿಟ್ರೆ ಬೇರೆ ಚಾಯ್ಸ್ ನಮಗಿಲ್ಲ. ಆ್ಯಂಡ್ ಅನ್ಕೊಂಡಿದ ತಕ್ಷಣ ಓಕೆ ನಾನು ಚೈನ್ ತಗೋಬೇಕು ನಡೀರಿ, ಒಂದ್ ಲಕ್ಷ ಆಗ್ಲಿ ಎರಡು ಲಕ್ಷ ಆಗ್ಲಿ. ಇವಾಗ ನೋಡಿದ್ರಲ್ಲ ಹತ್ತು ಗ್ರಾಮ್ ತೊಂಬತ್ತೆರಡು ಸಾವಿರ ಆಗಿದೆ ಗೈಸ್. ಎಲ್ಲಿ ತಗೊಳ್ಳೋದು ಒಡವೆ, ನಿಜವಾಗ್ಲೂ ಗೊತ್ತಿಲ್ಲ ಏನ್ ಮಾಡೋದು ಅಂತ. ಸೊ ನೋಡಿ, ಲಕ್ಷ್ಮಿ ಓಲೆ. ಸೊ ನೆಕ್ಸ್ಟು ಸ್ಕೀಮ್ ಹಾಕಕ್ಕೆ ಹೇಳಿದ್ದೀನಿ, ಬಟ್ ಅವ್ರು ಏನು ಮಾಡ್ತಾರೋ ಗೊತ್ತಿಲ್ಲ, ಆಗೋದಿಲ್ಲ ಗೈಸ್. ಒಬ್ಬರೇ ಬೆಂಗಳೂರಲ್ಲಿ ಒಬ್ಬರೇ ದುಡ್ದು ಮನೆ ನೋಡಿ, ಮಕ್ಕಳು ಸ್ಕೂಲ್ ಸೇರಿಸ್ಬೇಕು ಅವ್ರನ್ನ ಬೇರೆ. ಸೊ ಸ್ವಲ್ಪ ಡಿಫಿಕಲ್ಟ್ ಆಗ್ತಿದೆ. ಈ ಮಧ್ಯದಲ್ಲಿ ನಮ್ಮ ಒಂದು ಚಿಕ್ಕ ಪುಟ್ಟ ಕನಸು ನೆರವೇರಿಸ್ಕೋಬೇಕು, ಏನೋ ಒಂದು ಗೋಲ್ ಇರುತ್ತಲ್ಲ ಗುರಿ, ಅದು ಮಾಡಬೇಕು, ಇದು ಮಾಡಬೇಕು, ಇದು ಮಾಡಬೇಕು, ಅದು ಮಾಡಬೇಕು ಅಂದ್ರೆ ತುಂಬಾನೇ ಕಷ್ಟ ಆಗುತ್ತೆ, ಗೊತ್ತಿಲ್ಲ. ಸೊ ನನ್ನ ಮಗ, ನಾನು ಕೆಲ್ಸಕ್ಕೆ ಹೋಗೋಣ ಅಂದ್ರೆ ಅವನಿನ್ನೂ ಚಿಕ್ಕವನು, ಅವನು ಸ್ಕೂಲ್ ಸೇರ್ಬೇಕು, ಅವನಾಗ ಅವನು ಸ್ವಲ್ಪ ಸ್ಕೂಲ್ಗೆ ಹೋಗಿ ಕೂಡ ಒಬ್ಬನೇ ಹೋಗಿ ಬರೋ ಥರ ಆಗ್ಬೇಕು, ಅವನಾಗ ಅವ್ನ್ ಅವ್ನ ಸೆಲ್ಫ್ ಕೇರ್ ಅವನು ಮಾಡ್ಕೋಬೇಕು, ಆಗ್ಲೇ ನಮ್ಗೊಂದು ಕಾನ್ಫಿಡೆನ್ಸ್ ಸಿಕ್ಕುತ್ತೆ. ಸೊ ನಾನು ಬಿಟ್ಟು ಹೋಗೋಕ್ಕೂ ಆಗೋದಿಲ್ಲ, ಯಾರು ಇಲ್ಲ ನೋಡ್ಕೊಳ್ಳೋದಕ್ಕೋಸ್ಕರ. ಸೊ ಇದೊಂದು ಚಿಕ್ಕ ಇಯರಿಂಗ್ಸ್, ಸೊ ಲಕ್ಷ್ಮಿ ಓಲೆ ಥರ ಇದೆ, ನಿಮಗೆ ಡೈರೆಕ್ಟಾಗಿ ತೋರಿಸ್ತೀನಿ ನೋಡಿ. ಓಹ್, ಇದು ಉಲ್ಟಾಗ್ಬಿಡಿದೆ. ಸೊ ನೋಡಿ ಚೆನ್ನಾಗಿದೆಯಲ್ಲ. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತೀನಿ, ಇದು ಡೈಲಿ ವೇರ್ಗೆ ತಗೊಟ್ಟಿದ್ರು ಗೈಸ್. ಅದೇ ವೆಡ್ಡಿಂಗ್ ಆನಿವರ್ಸರಿ ಟೈಮ್ ನೀವು ನೋಡಿದ್ದೀರಲ್ವಾ. ಸೊ ಇದೊಂದು ತಗೊಟ್ಟಿದ್ದಾರೆ. ಸೊ ಎಲ್ಲಾದರೂ ಸಿಂಪಲ್ ಫಂಕ್ಷನ್ಸ್ ಆಗಿರ್ಬೋದು, ಏನೇ ಆಗಿರ್ಬೋದು ಹಾಕೋಬೋದು. ಸೊ ನೋಡಿ, so even modern dress, western ಡ್ರೆಸ್ಗೂ ಕೂಡ ಇದು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಸೊ ಇದು ಎಷ್ಟು ಗ್ರಾಮ್ ಇತ್ತು ನಿಜವಾಗ್ಲೂ ಮರ್ತ್ಕೊಬಿಟ್ಟೆ, ನಾಲ್ಕು ಗ್ರಾಮ್ ಒಳಗಡೆನೆ ಇದೆ. ಓಕೆ, ಮೂರು ಮೂರು ಗ್ರಾಮ ನಾಲ್ಕು ಗ್ರಾಮ್ ಒಳಗಡೆನೆ ಇದೆ. ನಿಜವಾಗ್ಲೂ ಮರ್ತ್ಕೊಬಿಟ್ಟಿದ್ದೀನಿ ಎಷ್ಟು ಗ್ರಾಮ್ ಇದೆ ಅಂತ. ನೋಡಿ ಇದೊಂದಿದೆ. ಸೊ ಇದು ಕೂಡ ತುಂಬಾನೇ ಚೆನ್ನಾಗಿದೆ. ಇದೊಂದು ಡೈಲಿ ವೇರ್ಗೂ ಕೂಡ ಚೆನ್ನಾಗಿರುತ್ತೆ. ಆ್ಯಂಡ್ ಮತ್ತೊಮ್ಮೆ ಹೇಳ್ತೀನಿ ಗೈಸ್, ನಂದು ಹೋಲ್ಡ್ ಡಿಸ್ ಡಿಸೈನ್ ಇದು. ಆ್ಯಂಡ್ ಇದೇನಪ್ಪ ಇದು ಇಷ್ಟು ಕಮ್ಮಿ ಇಟ್ಕೊಂಡು ಇಷ್ಟೊಂದು ಬಿಲ್ಡಪ್ ಕೊಡ್ತಿದ್ದಿಲ್ಲ ಅಂತ ಅನ್ಕೊಳಕ್ ಹೋಗ್ಬೇಡಿ. ನನ್ನ ಹತ್ರ ಏನಿದೆ ನನ್ನ ಕಲೆಕ್ಷನ್ಸ್ ನಾನು ನಿಮ್ಗೆ ತೋರಿಸ್ತೀನಿ. ಆ್ಯಂಡ್ ನನ್ನ ಸಬ್ಸ್ಕ್ರೈಬರ್ಸ್ ಕೇಳಿದ್ರು, ಹಾಗಾಗಿ ನಾನು ಅವ್ರಿಗೋಸ್ಕರನೇ ತೋರಿಸ್ತಿದ್ದೀನಿ ಅನ್ಕೋಬೇಡಿ, ಎಲ್ರಿಗೋಸ್ಕರ ತೋರಿಸ್ತಾ ಇದ್ದೀನಿ. ಬಟ್ ಯಾ, ಆ್ಯಂಡ್ ಇದು ನನ್ನ ನನ್ನ ಮಗಳದು ಗೈಸ್. ಸೊ ಇದು ಇಷ್ಟಪಟ್ಟು ತಗೊಂಡಿದ್ದು. ಆ್ಯಂಡ್ ಈ ರಿಂಗು ಕೂಡ ನಮ್ಮ ಮನೆಗಳಲ್ಲಿ ಜಗಳ ಆಗಿದೆ, ನನ್ನ ಮಗಳು ತಗೊಳ್ಳೋದಕ್ಕೆ ಕೂಡ ನನ್ನ ಮನೆಯಲ್ಲಿ ಜಗಳ ಆಗಿದೆ. ಸೊ ಬೇಡ, ಆ ಕಹಿ ಘಟನೆ ನಾನು ನೆನ್ಸ್ಕೊಳ್ಳೋದಿಲ್ಲ. ನನ್ನ ಮಗಳ ಪುಟ್ಟ ಪುಟ್ಟ ರಿಂಗ್ ಇದು. ಸೊ ಇದು ಅವರಪ್ಪ ಇಷ್ಟಪಟ್ಟು ಈಸ್ಕೊಟ್ಟಿದ್ದ ರಿಂಗ್ ಇದು. ಸೊ ದಸರಾ ಹಬ್ಬ ಟೈಮಲ್ಲಿ ಅವಳು ಹಾಕೊಂಡಿದ್ದು ಅಷ್ಟೇ ಇದು. ಆ್ಯಂಡ್ ಸೊ ಅದಂಗೆ ಮೆಮೊರೀಸ್ಗಂತ ಇಟ್ಟಿದ್ದೀರಿ, ಎತ್ತಿಟ್ಟಿದ್ದೀವಿ. ಸೊ ಇದು ಕೊನೆವರೆಗೂ ಹಾಗೆ ಇರುತ್ತೆ. ನಾನು ನನ್ನ ಮಗುಗೂ ಕೂಡ ಹೇಳ್ತೀನಿ, ಇದು ಹಾಗೆ ಜೋಪಾನಾಗಿ ಉಳಿಸ್ಕೋ ಅಂತ ನಾವು. ಆ್ಯಂಡ್ ಇದಾದ್ಮೇಲೆ ನಮ್ಮಮ್ಮ ಜುಮ್ಕಿ ಮಾಡಿಸ್ಕೊಟ್ಟಿದ್ರು ನನ್ನ ಮಗಳಿಗೆ ಒಂಬತ್ತು ತಿಂಗಳಿಗೆ ಕರ್ಕೊಬಂದಾಗ. ಸೊ ಜುಮ್ಕಿ ಮಾಡಿಸ್ಕೊಟ್ಟಿದ್ರು. ಇದು ಒನ್ ಟೈಮ್ ಏನೋ ಇಟ್ಟಿದ್ದು ಗೈಸ್, ನನ್ನ ಮೈದ್ನ ಮದ್ವೆ ಟೈಮಲ್ಲಿ ಅಷ್ಟೇ ಒಂದೇ ಸಲ ಇಟ್ಟಿದ್ದು. ಇದು ಕಾವು ಏನಿದೆಯಲ್ಲ ಅದು ತುಂಬಾ ದಪ್ಪ ಇತ್ತು, ಹಾಗಾಗಿ ಕಿವಿ ಚಿಕ್ಕದಲ್ವಾ. ಸೊ ಬಿಟ್ಟುಮ್ಮ ತೀಟೆ ನನ್ನ ಮಗ. ಸೊ ನೋಡಿ ಒಂದ್ಸಲ ಇಟ್ಟಿದ್ದು. ಆ್ಯಂಡ್ ನಾನು ಹಾಕ್ಕೋಬೋದು, ಬಟ್ ನನಗೆ ನನ್ನ ಮಗಳದು ಹಾಗೆ ಇರಬೇಕು. ಆ್ಯಂಡ್ ಏನೂ ಗೊತ್ತಿಲ್ಲ, ಯಾವುದು ಹಾಕೊಳ್ಳಿಲ್ಲ. ಅದು ಚೈನ್ ಕೂಡ ನನ್ನ ಹಸ್ಬೆಂಡು ಹಿಂಸೆ ಮಾಡಿ ಹಾಕೋ ಹಾಕೋ ಅಂತ ಹೇಳ್ತಿದ್ರು, ಅದಕ್ಕೋಸ್ಕರ ನಾನು ಹಾಕೊಂಡಿದ್ದೆ. ಅದು ಬಿಟ್ಟರೆ ನನಗೇನು ಹಾಕೋಬಂತ ಏನಿ ಅಷ್ಟೊಂದಿಲ್ಲ. ಅವಳದು ಯಾವಾಗಲೂ ನೆನಪಾಗಿ ಹಾಗೆ ಇರಲಿ ಅಂದ್ಬಿಟ್ಟು ಅದನ್ನ ಹಾಗೆ ಬಿಟ್ಬಿಟ್ಟಿದ್ದೀನಿ. ಸೊ ಇದು ನಮ್ಮಮ್ಮ ಒಂಬತ್ತು ತಿಂಗಳಲ್ಲೇ ಕರ್ಕೊಂಬರ್ಬೇಕಾದ್ರೆ ಕೊಡ್ಸಿದ್ದು ಓಲೆ. ಇದು ಜುಮ್ಕಿ ತರ ಇದೆ, ಏನ್ ನೋಡಿ ಚೆನ್ನಾಗಿದೆಯಲ್ಲ. ಸೊ ಅದಾದ್ಮೇಲೆ ನಾರ್ಮಲ್ ಆಗಿ ಕಿವಿ ಚುಚ್ಚಿಸಿದ್ವಿ. ಸೊ ಓಕೆ ಬಿಟ್ಟುಮಾ. ಸೊ ನಾರ್ಮಲ್ ಆಗಿ ಕಿವಿ ಚುಚ್ಚಿಸಿದಾಗ ಇದೊಂದು ಹಾಕಿದ್ರಿ. ಅಂಡ್ ಇವನ್ ರಿಂಗ್ ಬಿಟ್ಟು ನೋಡು ಇರಪ್ಪ ಇವನು ಗೋದೆ. ಸೊ ನಾರ್ಮಲ್ ಆಗಿ ಕಿವಿ ಚುಚ್ಚಿಸಿದ್ರಿ ಐದು ತಿಂಗಳಿಗೆ. ಅವಾಗ ಸಿಂಪಲ್ ಆಗಿ ಇರ್ಲಿ ಅಂದ್ಬಿಟ್ಟು ಈ ಒಂದು ಓಲೆ ಹಾಕಿದ್ವಿ. ಒಂದ್ ನಿಮಿಷ ತೋರಿಸ್ತೀನಿ. ನನ್ನ ಮಗ ತುಂಬಾ ತೀಟೆ, ಎಲ್ಲ ಹಾಳು ಮಾಡ್ತದೆ. ಸೊ ನೋಡಿ ಇದು ಚೆನ್ನಾಗಿದೆ ಅಲ್ವಾ. ಸೊ ನಾರ್ಮಲ್ ಆಗಿ ಐದು ತಿಂಗಳಿಗೆ ಚುಚ್ಚಿಸ್ಬೇಕಾದ್ರೆ ಇದೇ ಓಲೆ ಇಟ್ಟಿದ್ದೆ. ಸೊ ಇಷ್ಟು ನನ್ನ ಸಿಂಪಲ್ ಇಯರಿಂಗ್ಸ್ ಗೈಸ್, ಜಾಸ್ತಿ ಏನಿಲ್ಲ. ಸೊ ಇರೋಷ್ಟು ಎಷ್ಟಿದೆಯೋ ಅಷ್ಟು ನಾನು ನಿಮಗೆ ತೋರಿಸ್ದೆ. Because ನಾನು ಹೇಳದ್ನಲ್ಲ, ನೋಡೋಣ ಫ್ಯೂಚರಲ್ಲಿ ಏನಾದರೂ ಆಗುತ್ತಂದ್ರೆ ನನ್ನ ಕೈಯಲ್ಲಿ ನನ್ನ ಓನ್ ದುಡ್ಡಿಂದ ತಗೊಳಕ್ ಆಗುತ್ತಂದ್ರೆ ನಾನು ತಗೋತೀನಿ, ಇಲ್ಲ ಅಂದ್ರೆ. ಬಟ್ ಏನಂತಂದ್ರೆ ನನಗೆ ಒಡವೆಗಳ ಮೇಲೆಲ್ಲ ಏನು ಅಷ್ಟೊಂದು ಕ್ರೇಜ್ ಇಲ್ಲ. ಬೇಕಾದ್ರೆ ನೀವು ನನ್ನ ಹಸ್ಬೆಂಡ್ನು ಕೂಡ ಕೇಳ್ಬೋದು. ಸೊ ನಾನೇನು ಒಡವೆ ಮೇಲೆಲ್ಲ ಏನು ಅಷ್ಟೊಂದು ಕ್ರೇಜ್ ಏನಿಲ್ಲ. ಬಟ್ ನನಗೆ ತುಂಬಾ ಇಷ್ಟ ಏನಂದ್ರೆ ಬ್ರೇಸ್ಲೆಟ್ ಇಷ್ಟ ಆಯಿತು. ಆ್ಯಂಡ್ ಅದು ತುಂಬಾ ಇಷ್ಟ ಆಯ್ತು. ಆ್ಯಂಡ್ ಈ ಮೂಗ್ಬಟ್ಟು ಆ, ಇಷ್ಟ ಆಯ್ತು. ಆ್ಯಂಡ್ ಇದು ತುಂಬಾ ಇಷ್ಟಪಟ್ಟು ತಗೊಟ್ಟಿದ್ದು. ಇದು ಆ್ಯಕ್ಚುಲಿ ಡೈಮಂಡ್ ಹರಳಿದು. ಇದು ತಗೋಬೇಕಾದ್ರೆ ಹದಿನೇಳ ಹದಿನೆಂಟು ಸಾವಿರ ಹೇಳಿದ್ರು. ಸೊ ಹಂಗ ಹಂಗ ಕಮ್ಮಿ ಮಾಡಿ ಹದಿನಾರು ಸಾವಿರ ರೂಪಾಯಿಗೆ ತಗೊಂಡಿದ್ದು. ನನ್ ಮೂಗ್ಬಟ್ಟು ಅಂದ್ರೆ ತುಂಬಾ ಇಷ್ಟ. ಸೊ ನೋಡಿ, ನೋಡ್ತಾ ಇದ್ದೀರಲ್ಲ. ಸೊ ಮೂಗ್ಬಟ್ಟು ಅಂದ್ರೆ ತುಂಬಾನೇ ಇಷ್ಟ. ಸೊ ಮೂಗ್ಬಟ್ಟು ನಾನು ತಗೊಂಡೆ. ಆ್ಯಂಡ್ ಯಾ, ಇಷ್ಟು ನನ್ನ ಸಿಂಪಲ್ ಆಗಿರೋ ಕಲೆಕ್ಷನ್ಸ್. ಏನು ಆ, ಜಾಸ್ತಿ ಕಲೆಕ್ಷನ್ಸ್ ಎಲ್ಲ ಏನು ಇಲ್ಲ ನನ್ನ ಹತ್ರ, ಇಷ್ಟನೇ ಸಿಂಪಲ್ ಆಗಿರೋದು. ಇದು ಕೂಡ ನಾನು ಬೆರಳೆಣಿಕೆ ಅಪರೂಪಕ್ಕೆ ನಾನು ಯೂಸ್ ಮಾಡೋದು. ಆ್ಯಂಡ್ ಹೋಪ್ ನಿಮ್ಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಆ್ಯಂಡ್ ನನ್ಗೆ ಗೊತ್ತು, ನಿಮ್ಗೆ ಏನಾದ್ರು ಡಿಸೈನ್ ಇಷ್ಟ ಆದ್ರೆ ನಾನು ಕೇಳಿ ಅಂತ ಹೇಳಕ್ಕಾಗಲ್ಲ, because ಇರೋದೇ ಅಷ್ಟು. ಏನ್ ಡಿಸೈನ್ ಏನ್ ಹೇಳಕ್ಕಾಗುತ್ತೆ ಹೇಳಿ? ಓಕೆ, ಆದ್ರೂ ನಿಮ್ಗೆ ಏನಾದ್ರು ಡಿಸೈನ್ಸ್ ಏನಾದ್ರು ಇಷ್ಟ ಆದ್ರೆ ಸೊ ಕೇಳಿ, ಡಿಸೈನ್ ಎಷ್ಟು ಗ್ರಾಮ್ ಇದೆ ಅಂತ ಕಮೆಂಟ್ ಅಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ಸೊ ಹೋಪ್ ನಿಮ್ಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಬೈ.